ನೀವು ಹೇಗಿರಬೇಕು ಅಂತ ಅಂದರೆ, don't procrastinate. Later is too late. Late ಅಂದರೆ ಅದು ತುಂಬ ಲೇಟ್ ಆಗಿದೆ ಅಂತ ಅರ್ಥ. ಈಗಲೇ ಸ್ಟಾರ್ಟ್ ಮಾಡಿ, ಲೇಟರ್ ಬೇಡ, now start now. ನಾಳೆ ತುಂಬ ಕಡೆ ಕೇಳಿರ್ತೀರಿ ಇದು, ನಾವು ವಚನಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬಂದಿದೆ. ನಾಳೆ ಅನ್ನೋದಕ್ಕಿಂತ ಇಂದು ಮುಖ್ಯ, ಇಂದಿಗಿಂತ ಈಗ ಮುಖ್ಯ ಅಂತೀವಿ. ಈಗ್ಲಿಂದ ಈಗಲೇ ಸ್ಟಾರ್ಟ್ ಆಗಬೇಕು. ನೀವೇನು ಥಿಂಕ್ ಮಾಡ್ತೀರಾ ಅದು ಆ್ಯಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಥಿಂಕ್ ಮಾಡ್ತೀರಾ, ನೀವು ಆ್ಯಕ್ಟ್ ಮಾಡಿಲ್ಲ ಅಂದರೆ ಇನ್ನೊಬ್ಬ ಯಾರೋ ಆ ಪ್ರಯತ್ನ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಹಾಗಾಗಿ ಥಿಂಕ್ ಜಸ್ಟ್ now, ಈಗ್ಲಿಂದ ಈಗಲೇ ಆ್ಯಕ್ಟನ್ನು ಕೂಡ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆವಾಗ ಮಾತ್ರ ಗೆಲ್ತೀರಿ. ಮುಂದೂಡುವಿಕೆ ಅಭ್ಯಾಸ ಇದೆಯಲ್ಲ, ಇದನ್ನ ಇಟ್ಕೊಳ್ಳೇ ಬಿಡ್ರಿ. ಇವತ್ತು ಬುಕ್ ತೊಗೊಂಡಿದ್ದೀರಾ, ತಗೊಂಡಾಗ ನೀವು ಟೈಮ್ ಟೇಬಲ್ ಹಾಕ್ರಿ ಅಂದರೆ ಭಾಳ ಹುಡುಗರಿಗೆ ಸುಮ್ಮನೆ ಕೊಟ್ಟು ಟೈಮ್ ಟೇಬಲ್ ಹಾಕು ಅಂದರೆ ಅವ್ರು ಇವತ್ತಿನ ಡೇಟ್ ನೋಡ್ತಾರೆ, ನಾಳೆ ಡೇಟಿಂದ ಟೈಮ್ ಟೇಬಲ್ ಹಾಕ್ತಾರೆ. ಯಾಕೆ ಅಂದರೆ, ಸರ್ ಇವತ್ತು ಸ್ವಲ್ಪ ರೆಸ್ಟ್ ಮಾಡಿ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. 90% ಹುಡುಗರು ನಾವು ಬುಕ್ ಕೊಟ್ಟು ಟೈಮ್ ಟೇಬಲ್ ಪ್ಲಾನ್ ಮಾಡಿದ್ದಕ್ಕೆ ಅಂತಂದರೆ ನಾಳೆಯಿಂದ ಪ್ಲಾನ್ ಮಾಡ್ತಾ ಇರ್ತಾರೆ. ನೋ, ಇವತ್ತಿಗೆ ಪ್ಲಾನ್ ಮಾಡಿರಿ. ಇವತ್ತು ಆಲ್ರೆಡಿ ಹಾಫ್ ಡೇ ಆಗೋಗಿದೆಯಲ್ಲ, ಈವ್ನಿಂಗ್ ಆಗೋಗಿದೆಯಲ್ಲ ಅಂತ ಅಂದರೆ ಈವ್ನಿಂಗ್ ಮೇಲೆ 10-15 ಪೇಜ್ ಓದೋಕ್ಕಾಗತ್ತಾ? ಸ್ಟಾರ್ಟ್ ಮಾಡಿ. Well begun is half done ಅಂತ ಕರಿತೀವಿ. ಉತ್ತಮ ಆರಂಭ ಅರ್ಧ ದಾರಿ ಮುಗ್ದಂಗೆ ಅಂತ. That's why ಈಗ್ಲಿಂದ ಈಗಲೇ ಸ್ಟಾರ್ಟ್ ಮಾಡೋ ಅಭ್ಯಾಸ ಇರಬೇಕು. ಯಾವುದನ್ನು ಆಮೇಲೆ ಮಾಡ್ತೀನಿ ಅಂದ್ಕೂಡಲೇ ನಿಮ್ಗೆ ಗೊತ್ತಾಗಬೇಕು ನಾನು ಸೋಲ್ತಾ ಇದ್ದೀನಿ ಅಂತ. ಲೇಟರ್ ಅನ್ನಂಗೆ ಇಲ್ಲ, ನೌ ಅಂತ ಹೇಳ್ಬೇಕು. Next, they are afraid of fail ಅಂತ. ಈ ಸೋಲುವವರಿಗೆ ಕಾರಣಗಳು ಏನು ಅಂತ ಅಂದರೆ ಭಯ ಇರುತ್ತೆ ಅವರಿಗೆ, ಸೋತ್ ಬಿಟ್ರೆ ಅಂತ. But what if I fail, ನಾನು ಸೋತ್ರೆ ಏನು ಅಂದ್ಕೊಂಡ್ಬಿಡ್ತಾರೆ ಜನ, ನಾನು ಸೋತ್ರೆ ಏನು ಅಂದ್ಕೊಂಡ್ಬಿಡ್ತಾರೆ ನಮ್ಮ ಫ್ಯಾಮಿಲಿ, ನಾನು ಸೋತ್ರೆ ನನ್ನ ಸ್ನೇಹಿತರು ಏನು ಅನ್ಕೋತಾರೆ, ಯಾರು ಏನು ಅನ್ಕೋತಾರೆ, ಇನ್ನೊಂದೇನಾಗುತ್ತೆ, ಈ ಭಯದಿಂದನೇ ಅರ್ಧ ಸೋತೋಗ್ಬಿಡ್ತೀರ. ಇದಕ್ಕೊಬ್ಬ ಬ್ಯಾಸ್ಕೆಟ್ಬಾಲ್ ಪ್ಲೇಯರು ಕೋಬ್ ಬ್ರಯಾಂಟ್ ಅಂತ, American basketball player, top player, ಅವ್ನು ಹೇಳ್ತಾನೆ, if you are afraid to fail, ಅಂದರೆ ಫೇಲ್ ಆಗ್ತೀನಿ ಅಂತ ಭಯ ಪಡ್ತಾ ಇದ್ರೆ then you are probably going to fail, ಅಂದರೆ ಬಹುತೇಕ ನೀನು ಸೋತಂಗೆ ಅಂತ. ಸೋಲುವ ಭಯ ಇದ್ದವನಿಗೆ ಬಹುತೇಕ ಸೋತಿದ್ದಾನೆ ಎಂದೇ ಅರ್ಥ ಅಂತ ಈ ಮೀನಿಂಗ್ ಕೊಡುತ್ತೆ ಇವನ್ ಮಾತು. ಹಾಗಾಗಿ ಸೋಲುವ ಭಯ ಬೇಕಾಗಿಲ್ಲ. ಈಗ ಭಾಳ ಹುಡುಗರು 18 ವರ್ಷ ಆಗಿದೆ, ಇನ್ನು ಡಿಗ್ರಿ ಕಂಪ್ಲೀಟ್ ಆಗಿಲ್ಲ, ಅವ್ರು ಯೋಚನೆ ಮಾಡ್ತಿರ್ತಾರೆ DARಗೆ ಅಪ್ಲೈ ಮಾಡ್ಲೋ ಬೇಡವೋ, ನಾನು ಫೇಲ್ ಆಗಿಬಿಟ್ರೆ ಇನ್ನೇನು ಕತೆ, CRಗೆ ಅಪ್ಲೈ ಮಾಡ್ಲೋ ಬಿಡ್ಲೋ, ಫೇಲ್ ಆಗಿಬಿಟ್ರೆ ಏನು ಕತೆ, ಅದೇನು ಅದಕ್ಕೇನು ಇಷ್ಟು ಅಟೆಂಪ್ಟ್ ಅಂತ ಲಿಮಿಟ್ ಇಲ್ಲ. ಸೋಲಿ ಗೆಲ್ಲಿ ನುಗ್ತಾ ಇರಬೇಕು. ನೀವು ಭಯ ಪಟ್ಕೊಂಡ್ರಿ ಅಂತ ಅಂದರೆ ನೀವೇನು ಮಾಡೋಕ್ಕಾಗಲ್ಲ. ಈಗ ಯೂಟ್ಯೂಬಲ್ಲಿ ನಾವು ವಿಡಿಯೋ ಮಾಡ್ಬೇಕಾದ್ರೆ ನಮಗೆ 99 ಗುಡ್ ಕಾಮೆಂಟ್ ಬಂದರೆ ಒಂದಾದ್ರೂ ನೆಗೆಟಿವ್ ಕಾಮೆಂಟ್ ಇದ್ದೇ ಇರುತ್ತೆ. ಆ ಒಂದು ನೆಗೆಟಿವ್ ಕಾಮೆಂಟ್ ಹೇಗಿರುತ್ತೆ ಅಂದರೆ ಒಂದು ದೊಡ್ಡ ನೈಫ್ ತಗೊಂಡು ಚುಚ್ಚಿದ ರೀತಿ ಇರುತ್ತೆ. ಆ ಚುಚ್ಚಿದ ಇದ್ದಾರೆ ಅನ್ನೋ ಕಾರಣಕ್ಕೆ ನಾವು ಅಫ್ರೈಡ್ ಆಗಿಬಿಟ್ರೆ ನಾವು ಸೋತ್ವಿ ಅಂತ ಅರ್ಥ. ಸೊ ಭಯ ಪಟ್ಕೊಳ್ಳೋಂಗಿಲ್ಲ, ನುಗ್ತಾ ಇರ್ಬೇಕು ಯಾವಾಗಲೂ. ಆ ಆ್ಯಟಿಟ್ಯೂಡನ್ನು ಬೆಳೆಸ್ಕೋಬೇಕು. Then they don't learn from mistakes and failures of others and self.
ನಾವೇ ಮಿಸ್ಟೇಕ್ ಮಾಡ್ತಾ ಇದ್ರೆ, ಫೇಲ್ಯೂರ್ ಮಾಡ್ತಾ ಇದ್ರೆ ತಿದ್ಕೋಬೇಕು ಒಂದು. ಇನ್ನೊಬ್ಬರ ಮಿಸ್ಟೇಕ್ಸ್ ಫೇಲ್ಯೂರ್ಸ್ಗಳನ್ನು ನೋಡಿ ಕಲಿಬೇಕು ಇನ್ನು ಮತ್ತೊಂದು. ಈ ಎರಡು ಇಂಪಾರ್ಟೆಂಟ್. ಕೆಲವ್ರು ಹೇಗೆ ಅಂದರೆ, ಹೋದ ವರ್ಷ FDA SD ಎಕ್ಸಾಮಲ್ಲಿ ಏನು ಮಿಸ್ಟೇಕ್ ಮಾಡಿದಾರೋ ಈ ವರ್ಷನೂ ಸೇಮ್ ಮಿಸ್ಟೇಕ್ಸ್. ಸರ್, ನಾನು ಕನ್ನಡ 95, GK ಕಡಿಮೆ ಆಗ್ಬಿಡ್ತು. ಹೋದ ವರ್ಷ ಪೇಪರ್ ಬಿಡಿಸಿದಾಗೂ ಅದೇ ಮಾತು ಹೇಳಿದ್ದಾರೆ, ಈ ವರ್ಷ ಬಂದಾಗೂ ಅದೇ ಕತೆ. ಸರ್, ಕನ್ನಡ 95, GK ಕಡಿಮೆ ಆಗ್ಬಿಡ್ತು. ನಿಮ್ಮದೇ ಮಿಸ್ಟೇಕ್ಸು, ಮತ್ತು ಯಾರು ಕರೆಕ್ಟ್ ಮಾಡ್ಬೇಕು ಅದನ್ನ ನೀವೇ ಮಾಡ್ಕೋಬೇಕು. ಇನ್ನೊಂದು ನೋಡ್ಕೋಬೇಕು, ಪಕ್ಕದಲ್ಲಿರೋನು ಒಬ್ಬ ಇರ್ತಾನಲ್ಲ ಹೊಸ ಹುಡುಗ, ಅವನು ಅರ್ಥ ಮಾಡ್ಕೋಬೇಕು. ಕನ್ನಡದಲ್ಲಿ ಲೀಡ್ ಸ್ಕೋರ್ ಆಗೋದು ಸುಲಭ, GK ಕಷ್ಟ ಆಗ್ತಾ ಇದೆ ಅಂದರೆ GKನ ಹೇಗೆ ಪ್ಲಾನ್ ಮಾಡಬೇಕು ಅಂತ, ಎರಡನ್ನೂ ಬ್ಯಾಲೆನ್ಸ್ ಆಗಿ ಹೇಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಇನ್ನೊಬ್ಬರು ಮಿಸ್ಟೇಕ್ ನೋಡಿ ಕಲಿಬೇಕು. ಪ್ರತಿ ಇವನ್ ಮಿಸ್ಟೇಕ್ ಮಾಡ್ದ, ನೀವು ಎಕ್ಸಾಮ್ ತಗೊಂಡ್ರೆ ನೀವೇ ಎಕ್ಸಾಮ್ ಹಾಲ್ಗೆ ಹೋಗಿ ಮತ್ತೊಬ್ಬ ಕ್ಯಾಂಡಿಡೇಟ್ ಬಂದು ಸೇಮ್ ಪ್ರಶ್ನೆ ಸೇಮ್ ಉತ್ತರ, ಸರ್ ನಂದು 95 ಕನ್ನಡ ಆಗಿದೆ, GK ಕಡಿಮೆ ಆಗಿದೆ, ಏನು ಮಾಡಬೇಕು? ಈ ಮಾತುಗಳನ್ನು ಬಿಡಬೇಕು. ಅಂದರೆ ನಿಮ್ಮ ಮಿಸ್ಟೇಕ್ ನಿಮ್ಮ ಫೇಲ್ಯೂರ್ಸಿಂದ ನಾನು ಎಲ್ಲಿ ಎಡವುತ್ತಾ ಇದ್ದೀನಿ ಕಲಿಬೇಕು. ಬೇರೆಯವ್ರ ಮಿಸ್ಟೇಕ್ಸ್ ಬೇರೆಯವ್ರ ಫೇಲ್ಯೂರ್ಸಿಂದ ಅವ್ರು ಎಲ್ಲಿ ಎಡವಿದ್ರು ಅಂತ ತಿಳ್ಕೊಂಡು ನಾವು ಕರೆಕ್ಟ್ ಮಾಡ್ಕೋಬೇಕು. ಅವಾಗ Success ಬೇಗ ಬರುತ್ತೆ. ಚಾಣಕ್ಯ ಮತ್ತು ದೊಡ್ಡ ದೊಡ್ಡ ಮೋಟಿವೇಶನ್ ಗುರುಗಳು ಹೇಳ್ತಾರೆ, learn from other people's mistakes. ಬೇರೆಯವರ ತಪ್ಪುಗಳಿಂದ ಕಲ್ತು ಬಿಡಬೇಕು ನೀನು. Because our lives are not long enough to make all of our own. ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ಕಲಿಯುವಷ್ಟು ದೊಡ್ಡ ಬದುಕು ನಮ್ದಿಲ್ಲ. ಅಂದರೆ ಇನ್ನೊಬ್ಬರು ತಪ್ಪು ನೋಡಿ ನಾವು ಕರೆಕ್ಟ್ ಮಾಡ್ಕೊಂತ ಕರೆಕ್ಟ್ ಮಾಡ್ಕೊಂತ ಲೈಫನ್ನು ಕ್ಲೀನಪ್ ಮಾಡ್ಕೊಂಡ್ರೆ ಮಾತ್ರ Success ಬರುತ್ತೆ. ಎಲ್ಲ ತಪ್ಪುಗಳನ್ನು ನಾನೇ ಮಾಡಿ ನಾನೇ ಕರೆಕ್ಟ್ ಮಾಡ್ಕೋತೀವಿ ಅಂತಲ್ಲ, ಬೇರೆಯವ್ರ ತಪ್ಪು ಎಲ್ಲಿ ಮಾಡಿದ್ರು ಎಲ್ಲಿ ಎಡವಿದ್ರು ಅದನ್ನ ನಾನು ಮಾಡಬಾರ್ದು. ಈ ಕನ್ನಡ ಯೂಟ್ಯೂಬ್ಗಳಲ್ಲಿ ಬೇರೆ ಚಾನಲ್ಗಳಲ್ಲಿ ಏನು ಎರರ್ಸ್ ಆಗ್ತಾ ಇದೆ ನಾವು ತಿಳ್ಕೊತೀವಿ. ಆ ಎರರ್ಸನ್ನು ಮಾಡದೇ ಇರೋಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಹಾಗಾಗಿ ಸಾಧನ ಎಜುಕೇಷನ್ ಯೂಟ್ಯೂಬ್ಗಳಲ್ಲಿ ನಂಬರ್ 1 ಪ್ಲೇಸಲ್ಲಿದೆ. ಈವನ್ ಸೆಕೆಂಡ್ ಚಾನಲ್ 5 lakh ಕೂಡ ಯಾವುದೂ ಇಲ್ಲ, ಅಷ್ಟು ಡಿಸ್ಟೆನ್ಸ್ ಮುಂದಿದ್ದೀವಿ. ಯಾಕೆ ಅಂದರೆ ನಾವು ಇನ್ನೊಬ್ಬರು ತಪ್ಪು ಏನು ಮಾಡ್ತಾ ಇದ್ದೀವಿ, ಸ್ಟಡಿ ಮಾಡ್ತಾ ಇದ್ದೀವಿ. ಆ ತಪ್ಪನ್ನು ನಾನೇ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ರೆಡಿ ಇಲ್ಲ, ನಾವು ಕರೆಕ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಹಾಗಾಗಿ ಇನ್ನೊಬ್ಬರ ತಪ್ಪುಗಳಿಂದ ಸರಿ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು.